ದೊಡ್ಡ ಬೊಮ್ಮಸಂದ್ರ ನೋಡಿದ್ದೀರಾ ಅಲ್ವಾ? ದೊಡ್ಡ ಬೊಮ್ಮಸಂದ್ರ ಮಹಾದ್ವಾರ ಒಳಗಡೆ ಹೋದ್ರೇ ನೀವು ನಂಜಪ್ಪ ಸರ್ಕಲ್ಲು, ತಿಂಡ್ಲು, ವಿದ್ಯಾರಣ್ಯಪುರ ಎಲ್ಲ ಹೋಗ್ತೀರಾ. ದೊಡ್ಡ ಬೊಮ್ಮಸಂದ್ರ ಅಂದ್ರೇನು? ಬೊಮ್ಮಸಂದ್ರ ಅಂದ್ರೇನು? ಬ್ರಹ್ಮ ಸಮುದ್ರ. ಏನು ಬ್ರಹ್ಮ ಸಮುದ್ರ ಅಂದರೆ? ನಂಜಪ್ಪ ಸರ್ಕಲಲ್ಲಿ ಕೆರೆ ಇದೆಯಲ್ಲ, ಅದೇ ಬ್ರಹ್ಮ ಸಮುದ್ರ. ಈ ದೊಡ್ಡ ಬೊಮ್ಮಸಂದ್ರದಿಂದ ನಂಜಪ್ಪ ಸರ್ಕಲ್ವರು ಪೂರ್ತಿ ಬೊಮ್ಮಸಂದ್ರನೇ ಆಗಿತ್ತು ಆಗ. ಆಮೇಲೆ ಈಗ ಆಧುನಿಕ ದಿನಗಳಲ್ಲಿ ವಿದ್ಯಾರಣ್ಯಪುರ ಬಂದಿದ್ದು. ಬ್ರಹ್ಮ ಸಮುದ್ರ ಕೆರೆಯನ್ನು ನಿರ್ಮಾಣ ಮಾಡಿದ್ದು ಯಾರು? 1000 ವರ್ಷಗಳಷ್ಟಿಂದ ಹೊಯ್ಸಳರು ನಿರ್ಮಾಣ ಮಾಡಿದ್ದು ಬ್ರಹ್ಮ ಸಮುದ್ರ ಕೆರೆ. ದೊಡ್ಡ ಬ್ರಹ್ಮ ಸಮುದ್ರ ಕೆರೆ ಮತ್ತು ಜನವಸತಿ ಅಂತ ಯಾಕೆ ಬಂತು? ಯಾಕೆಂದರೆ ಪಕ್ಕದ ಯಲಹಂಕದಲ್ಲಿ ಇನ್ನೊಂದು ಚಿಕ್ಕ ಬೊಮ್ಮಸಂದ್ರ ಇದೆ, ಅಲ್ಲೊಂದು ಚಿಕ್ಕ ಬ್ರಹ್ಮ ಸಮುದ್ರ, ಅಲ್ಲೂ ಒಂದು ಕೆರೆ ಇದೆ, ಅಲ್ಲೂ ಜನವಸತಿ ಇದೆ. ಹಾಗಾಗಿ ಇದನ್ನ ದೊಡ್ಡ ಬ್ರಹ್ಮ ಸಮುದ್ರ, ಅದು ಚಿಕ್ಕ ಬ್ರಹ್ಮ ಸಮುದ್ರ ಅಂತ ಕರೆದ್ರು. ಎರಡೂ ಬ್ರಹ್ಮ ಸಮುದ್ರ. ಬ್ರಹ್ಮ ಸಮುದ್ರ ಅಂತ ನೂರಾರು ಕೆರೆಗಳನ್ನು ಹೊಯ್ಸಳರು ಕಟ್ಟಿದ್ದಾರೆ. ಅದರಲ್ಲಿ ಇಲ್ಲಿರುವಂಥ ಎರಡು ಕೆರೆಗಳು ಸೇರುತ್ತೆ. ದೊಡ್ಡ ಬೊಮ್ಮಸಂದ್ರ 1000 ವರ್ಷಗಳಷ್ಟು ಇತಿಹಾಸ ಇರುವಂಥ ಏರಿಯಾ ಕಣ್ರಿ ದೊಡ್ಡ ಬೊಮ್ಮಸಂದ್ರ. ನಮ್ಮ ಬಾಯಿಗೆ ಸಿಗಾಕೊಂಡು ಇವತ್ತು ದೊಡ್ಡ ಬ್ರಹ್ಮ ಸಮುದ್ರ ದೊಡ್ಡ ಬೊಮ್ಮಸಂದ್ರ ಆಗಿದೆ. ಗೊತ್ತಾಯ್ತಾ?